ಮಾಡಬೇಕು. ಫೋರ್ ಫೋರ್ ಲ್ಯಾಕ್ಸ್ ವರ್ಷ ಕಟ್ಕೊಂಡು ಹೋಗ್ಬೇಕು.
Our hearts beat to the city streets.
through K C T ಎಲ್ಲ ಹೋದ್ರೆ ನಿಮ್ಗೆ two lakhs three lakhs two lakhs ಬೇಡ.
We began to feel the fire.
Hostel ಇದ್ದಿದ್ದಕ್ಕೆ ಟೂ ಲ್ಯಾಕ್ಸ್, ಇಲ್ಲಾಂದ್ರೆ ಅದಕ್ಕೂ ಕಡಿಮೆ.
We rise like tall buildings as the chemicals they take us higher. The night's young, it is physical. As she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ತಗೊಳ್ಳಿ ಇನ್ನೊಂದು ತಕೋ, ಎರಡು ತಕೋ ಪುತ್ರನು.
Never sleep, never stop.
Hello, good afternoon ಎಲ್ಲರಿಗೂ. ಟೈಮ್ ಬಂದು ಹನ್ನೆರಡುವರೆ ಆಗ್ತಾ ಬಂತು. ದಿಢೀರಂತ ಎಲ್ಲಿಗೆ ಹೊರಟಿದ್ದೀವಿ? ಮತ್ತು ಪುತ್ರನ್ ಕೂಡ ಬಂದಿದ್ಲಲ್ಲ, ವೈಷ್ಣವಿ ಬಂದಿದ್ಲಲ್ಲ, ಹಾಗಾಗಿ ಎಲ್ಲರೂ ಹೋಗೋಣ ಅಂತ. ಇಲ್ಲ, ಇದು ಪ್ಲ್ಯಾನ್ ನಮ್ಮದಿತ್ತು, ದಿಢೀರ್ ಪ್ಲ್ಯಾನ್ ಅಲ್ಲ ಇದು. ನಾನು ನಮ್ಮ ಮನೆಯವರು ಹೊರಟಿದ್ವಿ ಒಂದ್ಸಲ ಕಾರ್ಗಡಿಗೆ ಹೋಗಿ ಬರೋಣ ಅಂತ ಹೇಳಿ. ಅವು ಚಿನ್ನಿ ಬರ್ತಾಳಲ್ಲ ಹೆಂಗಿದ್ರು ಆವಾಗಲೇ ಹೋಗೋಣ ಬಿಡಿ ಅಂತ ಬಿಡಿಸಿದ್ದೆ ನಾನು. ಹಾಗೆ ಇವತ್ತು ನಮ್ಮ ಮನೆಯವ್ರಿಗೂ ಕೆಲಸದವ್ರು ಯಾರೂ ಬಂದಿಲ್ಲ, ಹಾಗಾಗಿ ಅವರು ಕೂಡ ಊರಿಗಿಂತ ಬೇಗ ಬಂದರು. ಬೆಳಗ್ಗೆ ತಿಂಡಿಗೆ ಬಂದಾಗೆ ಹೇಳಿದರು, ಎಲ್ಲರೂ ಹೋಗೋಣ ಅಂದರು. ನಾನು ಹೆಂಗಿದ್ರು ಚಿನ್ನಿ ಹೋಗ್ಬೋದಿತ್ತಲ್ಲ ಕಾರ್ಗಡಿಗೆ, ಮತ್ತು ಅವಳಿಗೂ ತೋರಿಸ್ದಂಗೆ ಆಗುತ್ತೆ ಅಂತೇಳಿ ಕಾರ್ಗಡಿಗೆ ಹೋಗೋಣ ಅಂತ ಕಾರ್ಗಡಿಗೆ ಹೊರಟಿದ್ದೀವಿ. ಟೈಮ್ ಹನ್ನೆರಡೂವರೆ, ಹನ್ನೆರಡು ಮುಕ್ಕಾಲೊಳಗೆ ರೆಡಿಯಾಗಿರಿ ಅಂತ ಹೇಳಿದರು ನಮ್ಮ ಮನೆಯವರು. ನಾವು ಇನ್ ಟೈಮಿಗೆ ರೆಡಿಯಾಗಿದ್ವಿ. ನಮ್ಮ ಮನೆಯವರು ಬಂದಿದ್ದೆ ಸ್ವಲ್ಪ ಲೇಟ್ ಆಯಿತು, ಊರಲ್ಲೆಲ್ಲ ಮಾತಾಡ್ತಾ ನಿಂತ್ಕೊಂಡ್ರಂತೆ. ಈಗ ಅವರು ಬಂದು ಸ್ನಾನ ಮಾಡ್ತಾ ಇದ್ದಾರೆ. ರಿಯಾ, ಗ್ಯಾಸ್ ಆಫ್ ಮಾಡ್ರಿ, ಇತ್ತ ಬಿಸಿ ಇತ್ತ ನೀರು. ಹಾಂ, ಚಿನ್ನಿ ಎಲ್ಲ ಅವರಿಬ್ರು ತಲೆ ಸ್ನಾನ ಮಾಡಿದ್ರು, ಹಾಗಾಗಿ ನೀರು ತಣ್ಣಗಾಗಿ ಹೋಗಿದೆ. ಆಮೇಲೆ ಚಿನ್ನಿ ಸ್ನಾನ ಮಾಡ್ಬೇಕಿದ್ರೆ ಕೊನೆಗೆ ತಣ್ಣೀರು ಬಂತಂತೆ. ಮತ್ತೆ ನಾನು ಗ್ಯಾಸ್ ಆನ್ ಮಾಡಿದ್ದೆ, ಈಗ ಸ್ವಲ್ಪ ಕಾದಿತ್ತಂತೆ ಅಷ್ಟೇ. ಕರೆಂಟ್ ಯಾಕೋ ಗೊತ್ತಿಲ್ಲ, ಪಕ್ಕ ಪಕ್ಕ ಅಂತ ಹೋಗಿ ಬಂದು ಆಗ್ತಾ ಇದೆ. ಎಲ್ಲೆಲ್ಲಿಗೆ ಹೋಗ್ತೀವಿ ಏನೋ ಗೊತ್ತಿಲ್ಲ. ನಮ್ಮನೆಯವರು ನೀರೆಲ್ಲ ನೋಡ್ಕೊಂಡು ಬರೋಣ ಅಂತಿದ್ರು, ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಅಲ್ಲಿ ಹೋದ್ಮೇಲೆ ಡಿಸೈಡ್ ಆಗುತ್ತೆ. ರೀ, ಇವತ್ತು ಮಂಗಳವಾರ ಅಲ್ಲ, ಇದಕ್ಕೆ ಹೋಗೋಣ, ಮಾರಿಗುಡಿಗೆ ಹೋಗಿ ಬರೋಣ. ಬರ್ತಾ ಹೋಗೋಕ್ಕೆ ಬರ್ತಾ ಓಪನ್ ಇರಲ್ಲ, ಹೋದರೆ ಹೋಗ್ತಾನೆ ಹೋಗ್ಬೇಕು. ಒಂದು ಐದು ನಿಮಿಷ ಹೋಗಿ ಹೋಗೋಣ ಅಲ್ಲ? ಹ್ಞೂ, ಹೋಗೋಷ್ಟೊತ್ತಿಗೆ ಒಂದು ಒಂದು ಕಾಲ ಆಗುತ್ತಾ ಅಂತ, ಲೇಟ್ ಆಗುತ್ತಲ್ಲ ರೀ? ನೀವು ಬೇಗ ರೆಡಿ ಆಗಿ. ನಮ್ಮನೆಯವರೇ ಲೇಟ್, ಅವ್ರದ್ದೇ ಅಂತ ಇನ್ನೇ ಅಂತ ಒಂದು ಶಾರ್ಟ್ಸ್ ಹಾಕೊಳ್ಳೋದಿದೆ, ಒಂದು ಟೀ ಶರ್ಟ್ ಹಾಕೊಳ್ಳೋದೆ. ಪಾಪ ಅವಳು ಪುತ್ರನ್ ಕೂಡ ನಾನು ಆಂಟಿ ಏನು ಡ್ರೆಸ್ ತಂದಿಲ್ಲ ಅಂದರೆ, ಈ ಥರ ಸಲ್ವಾರು ಆ ಥರದ್ದೇನು ತಂದಿಲ್ಲ ಅಂತ ಅಂದು. ಪರವಾಗಿಲ್ಲ ಜೀನ್ಸೇ ಹಾಕು ಅಂದೆ, ಅಲ್ಲೇನು ಆ ಥರದ್ದೇನು ಇಲ್ಲ. ಹಾಗಾಗಿ ಮತ್ತೆ ಯಾರೋ ಏನೋ ಕಮೆಂಟ್ ಹಾಕಬೇಡಿ, ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಮತ್ತು ಅವಳು ಹಾಕಿಲ್ಲ ಅಂತ ಚಿನ್ನಿನೂ ಅವಳು ಏನೂ ತಂದಿರಲಿಲ್ಲ ಆ ಥರದ್ದು. ನಾವೇನೋ ಅಲ್ಲಿ ಹೀಗೆಲ್ಲ ಹೋಗ್ತೀವಿ ಅನ್ನೋದು ಗೊತ್ತಿರಲಿಲ್ಲಲ್ಲ, ಹಾಗಾಗಿ ಅವಳ ಜೊತೆಗೆ ಇವಳು ಕೂಡ ಜೀನ್ಸ್ ಹಾಕಿದ್ದಾಳೆ. ಮತ್ತೆ ಯಾರಾದರೂ ಒಬ್ಬೊಬ್ರು ಕಮೆಂಟಲ್ಲಿ ಒಂದೊಂದು ಹಾಕ್ಬಿಡ್ತೀರಲ್ಲ, ಹಾಗಾಗಿ ಅವಳು ಬಟ್ಟೆ ತಂದಿರಲಿಲ್ಲ ಅಂತೆ, ಪರವಾಗಿಲ್ವಾ ಅಂತ ಹ್ಞೂ ಅಂತ ಹೇಳಿದ್ಲು. ಪರ್ಮಿಷನ್ ಕೊಟ್ಟಿದ್ದೀನಿ ನಾನೇ ಬಾ ಅಂತ. ನಮ್ಮ ದೇವಸ್ಥಾನದಲ್ಲಿ ಏನು ಆ ಥರದ್ದೇನೂ ಇಲ್ಲ. ಕೆಲವೊಂದು ದೇವಸ್ಥಾನಗಳಲ್ಲಿ ಡ್ರೆಸ್ ಕೋಡ್ ಮಾಡಿದ್ದಾರೆ, ಅದು ಒಳ್ಳೇದು ಕೂಡ ಹೌದು. ಈ ಥರ ಅನಿವಾರ್ಯ ಆದಾಗ ಏನೂ ಮಾಡೋಕ್ಕೂ ಆಗೋದಿಲ್ಲ ಅಲ್ವಾ, ನಿಮಗೂ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ಅದೇ ಮಧ್ಯಾಹ್ನ ಏನೂ ಅಡುಗೆ ಏನೂ ಮಾಡಿಲ್ಲ, ಇನ್ನು ಸಂಜೆ ಬಂದು ಅಡುಗೆ ಶುರು ಮಾಡಬೇಕು. ಏನು ಮಾಡೋದು, ದೋಸೆ ಹಿಟ್ಟಿದೆ, ದೋಸೆನೇ ಸಾಕು ಅನಿಸುತ್ತೆ, ಗೊತ್ತಿಲ್ಲ. ಹಪ್ಪಳದ ಹಿಟ್ಟು ಸ್ವಲ್ಪ ಇದೆ, ಅದನ್ನು ಹೊಯ್ಯೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೋ ಗೊತ್ತಿಲ್ಲ. ಬನ್ನಿ, ಇವತ್ತೊಂದು ಸಣ್ಣದಾಗಿರೋ ಒಂದು ಟ್ರಾವೆಲ್ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಹೋಗ್ತೀವೋ ಏನೋ ಗೊತ್ತಿಲ್ಲ, ಏನೋ ಏನೋ ಡಿಸೈಡ್ ಮಾಡ್ಕೊಂಡೇ ಹೋಗ್ತಾ ಇದ್ದೀವಿ. ಇದಕ್ಕೂ ಹೋಗ್ಬೋದು, ರಾಮಚಂದ್ರಪುರ ಮಠದ ದೇವಸ್ಥಾನ ಆಗಿದೆಯಲ್ಲ, ಚಂದ್ರಮೌಳೇಶ್ವರ ದೇವಸ್ಥಾನ, ಅದನ್ನು ತೋರಿಸ್ಬೋದು. ಆದರೆ ಇಷ್ಟೊತ್ತಿಗೆಲ್ಲ ಹೋದರೆ ಏನು ಗೊತ್ತಾ, ಎಲ್ಲ ಕ್ಲೋಸ್ ಆಗಿರುತ್ತೆ. ಅದು ಬೇಗ ಹೋಗಬೇಕು, ಬೇಗ ಹೋದರೆ ಅಲ್ಲಿರುತ್ತೆ. ನಮ್ಮ ಕಾರ್ಗಡಿ ದೇವಸ್ಥಾನ ಆದರೆ ಅದು ಎರಡೂವರೆ ಮೂರು ಗಂಟೆ ತನಕ ಮಾತ್ರ ಓಪನ್ ಇರುತ್ತೆ ಅನಿಸುತ್ತೆ. ಆಮೇಲೆ ಅದನ್ನು ಕ್ಲೋಸ್ ಮಾಡಿ ಮತ್ತೆ ಸಂಜೆ ಓಪನ್ ಮಾಡ್ತಾರೆ. ಬನ್ನಿ, ಇವತ್ತು ಒಂದು ಸಣ್ಣದಾಗಿರೋ ಟ್ರಾವೆಲ್ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ನಾವು ಮನೆ ಬಿಟ್ಟಾಗೆ ಸ್ವಲ್ಪ ಲೇಟಾಗಿತ್ತು. ಅವರಿಬ್ಬರು ಮಾತಾಡ್ತಾಯಿದ್ರು. ವರ್ಷಿಣಿ ಸಾರಿ ವೈಷ್ಣವಿ ಕಾಣೋದೇ ಇಲ್ಲ ನನಗೆ. ವರ್ಷಿಣಿ ವೈಷ್ಣವಿ ಇಬ್ಬರು ಕನ್ಫ್ಯೂಸ್ ಆಗೋದ್ರಿಂದ ನಾನು ಅವಳಿಗೆ ಪುತ್ರನ್ ಅಂತ ಕರಿತೀನಿ. ಅವಳ ಸರ್ನೇಮ್ ಬಂದು ಪುತ್ರನ್ ಅಂತ ಹೇಳಿ. ನಾನು ಅವಳು ಆ ಕಡೆ ಕೂತಿರೋದ್ರಿಂದ ಕಾಣ್ತಾ ಇಲ್ಲ. ಮತ್ತು ನಾನು ವೀಡಿಯೋ ಮಾಡಿದ್ರೆ ಅವಳು ತುಂಬ ಕಾನ್ಷಿಯಸ್ ಆಗಿಬಿಡ್ತಾಳಲ್ವ, ಹಾಗಾಗಿ ನಾನು ಅವಳಿದ್ದಾಗ ಹೆಚ್ಚಿಗೆ ವೀಡಿಯೋಗಳನ್ನ ಕೂಡ ಮಾಡ್ಕೊಂಡಿಲ್ಲ. ಬನ್ನಿ, ಈಗ ಹೊಸನಗರ ಹೋಗಿ, ಹೊಸನಗರದ ನಂತರನೇ ಇರೋದು ಕಾರ್ಗಡಿ, ಕಾರಣಗಿರಿ ಅಂತಲೇ ಹೇಳೋದು. ಅದು ನಾವು ಮಾಡೋ ಇದರಲ್ಲಿ ಕಾರ್ಗಡಿ ಕಾರ್ಗಡಿ ಅಂತೀವಿ. ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದರು, ನಾವು ಯಾವಾಗಲೂ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀವಲ್ವ, ಅಲ್ಲಿಗೆ ಹೋಗ್ತಾ ಇರೋದು. ಫಸ್ಟು ಈ ಮಾರಿಗುಡಿಗೆ ಹೋಗೋಣ ಅಂತ, ಯಾಕಂದರೆ ಮಂಗಳವಾರ ಆಗಿತ್ತು. ಮತ್ತು ಇದು ನಾನು ಆಷಾಢದಲ್ಲಿ ಹೋಗಿರೋದು. ಆಷಾಢದಲ್ಲಿ ಕೂಡ ದೇವಸ್ಥಾನಗಳಿಗೆ ಹೋಗಬೇಕು, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಗಾಗಿ ಹೋಗೋಣ ಅಂತ ಅನಿಸಿತ್ತು ನನಗೂ ಕೂಡ. ಯಾಕಂದರೆ ನಾವು ಯಾವ್ಯಾವತ್ತೋ ವಾರಗಳು ಬರ್ತೀವಿ, ಆವಾಗ ಓಪನ್ ಇರೋಲ್ಲ. ಮಂಗಳವಾರ ಶುಕ್ರವಾರ ಎರಡು ದಿನ ಮಾತ್ರ ಹೊಸನಗರದಲ್ಲಿ ದೇವಸ್ಥಾನ ಓಪನ್ ಇರುತ್ತೆ. ನಾವು ಇಲ್ಲೇ ಕೆಳಗಡೆ ಇದ್ವಲ್ಲ, ಅದೇ ಪುತ್ರನಿಗೆ ತೋರಿಸ್ತಾ ಇದ್ದೆ ನಾವು ಇಲ್ಲೇ ಇದ್ವಿ ಅಂತ. ಆದರೆ ಅವಳಿಗೆ ಮನೆ ಏನೂ ತೋರಿಸ್ಲಿಲ್ಲ, ಯಾಕಂದರೆ ತುಂಬ ಮಳೆ ಬರ್ತಾಯಿತ್ತು, ನಾವು ಛತ್ರಿನ ಬಿಟ್ಟು ಬಂದಿದ್ವಿ. ಹಾಗಾಗಿ ಏನು ಸುಮಾರು ಹೊತ್ತು ಕಾರಲ್ಲೇ ಕುತ್ಕೊಂಡ್ವಿ. ತುಂಬ ಮಳೆ ಇತ್ತು ಅವತ್ತು ಹೊಸನಗರದಲ್ಲಿ. ಅದು ಅವತ್ತಿನ ದಿನ ರಜಾ, ಅಂದರೆ ನೆಕ್ಸ್ಟ್ ದಿನ ರಜಾ ಕೂಡ ಕೊಟ್ಟರು. ಹಾಗೆ ನಾವು ಹೋಗಿದ್ದು ಲೇಟ್ ಆಗಿತ್ತಲ್ವ, ಭಟ್ರದ್ದೆಲ್ಲ ಪೂಜೆ ಆಗಿತ್ತು, ಒಂದೂವರೆ ಆಗಿತ್ತು ನಾವು ಅಲ್ಲಿದ್ದಾಗ. ಒಂದೂವರೆ ಮೇಲೆ ಅಲ್ಲಿ ಮಂಗಳಾರತಿ ಆಗುತ್ತೆ. ನಾವು ಹೋಗೋ ಟೈಮಿಗೆ ಇನ್ನೇನು ಮಂಗಳಾರತಿ ಆಗ್ತಾಯಿತ್ತು. ಒಂದು ಹತ್ತು ನಿಮಿಷ ಕಾದ್ವಿ. ಕಾರ್ಗಡಿಲಿ ಹೆಂಗಿದ್ರು ಓಪನ್ ಇರುತ್ತೆ, ಇಲ್ಲಿ ಹೆಚ್ಚಿಗೆ ಹೊತ್ತು ಓಪನ್ ಇರೋದಿಲ್ಲ. ಹಾಗಾಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಭಟ್ರಿಗೂ ಕೂಡ ನಾವು ಚಿನ್ನಿ ನೋಡಿದೆ ಸುಮಾರು ದಿನ ಆಗಿತ್ತು, ಹೋದ ಸಲ ಕರ್ಕೊಂಡು ಹೋಗಿದ್ವಿ. ಭಟ್ರಿಗೆಲ್ಲ ಗೊತ್ತು ಅವಳ ಹೆಸರು, ರಾಶಿ, ನಕ್ಷತ್ರ. ಈ ಸಲ ನಾವು ಕುಂಕುಮಾರ್ಚನೆ ಏನೂ ಕೊಡಲಿಲ್ಲ, ಯಾಕಂದರೆ ಹೋಗಿದ್ದು ಲೇಟ್ ಆಗಿತ್ತಲ್ವ. ಹಾಗಾಗಿ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಹೋದರೆ ಕುಂಕುಮಾರ್ಚನೆ ಕೊಡ್ತೀನಿ ನಾನು ಯಾವಾಗಲೂ. ನಂದು ಒಂದು ಹರಕೆ ಇದೆ, ಸೀರೆ ಕೊಡಬೇಕು, ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ಯಾವಾಗ ಬರೋಣ ಅಂತ, ನೋಡೋಣ ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದರು.
ಅವಳು ನೋಡಲ್ಲಿ ಏನೂ ಮಾಡಲ್ಲವ, ಎಲ್ಲಿ ಹೋದ್ರು ನಮಗೆ ಇವರೆಲ್ಲ.
ವಯಸ್ಸು ನಿಮ್ಮ ಮನೆಗೆ ಒಯ್ ದಷ್ಟ ಪುಷ್ಟವಾದ ಲೈಕ್ ಚೆನ್ನಾಗಿ ದಷ್ಟ ಪುಷ್ಟವಾಗಿ
ಅದನ್ನೂ ಚೆನ್ನಾಗಿ ಇದು
ಪಾಪ ಕುಣ್ತೈತಲ್ಲ ಅಲ್ಲ ಮತ್ತು.
ಅದು ನೋಡಿ ಎಷ್ಟು ಚೆನ್ನಾಗೈತಿ.
ಎಲ್ಲಿ ಹೋದರೂ ನಮಗೆ ನಾಯಿಗಳು ಎಲ್ಲೂ ಬೊಗಳೋದಾಗಲಿ ಕಚ್ಚೋದಾಗಲಿ ಆ ಥರ ಮಾಡಲ್ಲ. ಎಷ್ಟೋ ದಿನಗಳಿಂದ ಪರಿಚಯ ಇರೋ ರೀತಿ ಎಲ್ಲ ಕಡೆ ನಮ್ಮನ್ನು ನಾಯಿಗಳು ಮಾತಾಡಿಸುತ್ತೆ. ನನಗೆ ಅದೊಂದು ಡೌಟು, ಏನಿರ್ಬೋದು, ನಾವು ಎಲ್ಲಾದರೂ ಹಿಂದಿನ ಜನ್ಮದಲ್ಲಿ ಅವರ ಕುಲದವರಾಗಿದ್ವಾ ಅಂತ ಅನಿಸುತ್ತೆ. ನಾನು ದೇವಸ್ಥಾನದ ಒಳಗಡೆ ವಿಡಿಯೋ ಹೆಚ್ಚಿಗೆ ಮಾಡಲಿಲ್ಲ, ಒಂದು ಸಲ ತೋರಿಸಿದ್ದೆ ಅಲ್ಲ. ಹಾಗಾಗಿ ನಾವು ಅಲ್ಲೂ ಅಷ್ಟೇ, ನಮ್ಮ ಅದೃಷ್ಟ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹೋದಾಗ ಒಂದು ಸ್ವಲ್ಪ ಹೊತ್ತಿಗೆ ಮಂಗಳಾರತಿ ಕೂಡ ಆಯಿತು. ಹಾಗೆಯೇ ಊಟಕ್ಕೆ ಹೋದ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ನೋಡ್ಬೋದು. ಒಂದು ತಟ್ಟೆ ತುಂಬ ಊಟ ಹಾಕಿದ್ರು, ಹೊಟ್ಟೆ ಬಿರಿಯಷ್ಟು ಊಟ ಮಾಡಿದ್ವಿ. ಒಂದು ಚೂರು ಯಾರೂ ಬಿಡಲಿಲ್ಲ, ವೇಸ್ಟ್ ಮಾಡಬಾರ್ದು ಅಂತ ಮುಂಚೆನೇ ಮಕ್ಕಳಿಗೂ ಕೂಡ ನಾನು ಹೇಳಿದ್ದೆ, ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕ್ಸ್ಕೊಳ್ಳಿ ಅಂತ. ಅದು ಒಂದು ಸಲ ಹಾಕಿದಾಗೆ ಅಷ್ಟು ಬಿದ್ದುಬಿಡ್ತು, ನಾವು ಯಾರೂ ಮತ್ತೆ ಹಾಕ್ಸ್ಕೊಂಡ್ಲಿಲ್ಲ. ವಾಪಸ್ ಬರಬೇಕಿದ್ರೆ ನನಗೆ ಇದನ್ನು ನೋಡೋಕ್ಕಾಗೆ ತುಂಬ ದಿನದಿಂದ ಹೋಗೋಣ ಹೋಗೋಣ ಅಂತ ಇದ್ವಿ. ನಮ್ಮಲ್ಲಿ ಹಿನ್ನೀರು ನಿಲ್ಲುತ್ತಲ್ವ, ಆ ನೀರು ನೋಡೋಕ್ಕೆ ಹೋಗಬೇಕು ಅಂತ ಹೇಳಿ ಹೋಗೋಕ್ಕೇ ಆಗಿರಲಿಲ್ಲ. ಹಾಗೆ ಇಲ್ಲಿ ಈಗ ಸೇತುವೆ ಆಗಿದೆ, ಇದು ಮೂರನೇ ಸೇತುವೆ, ಇದು ಮೂರನೇ ಜನ್ರೇಷನ್ ಅಂತಲೇ ಹೇಳ್ಬೋದು. ಫಸ್ಟು ಒಂದು ಸೇತುವೆ ಇದೆ, ಅದು ಮುಳುಗೋದಕ್ಕೆ ಬಂದಿತ್ತು. ಇವತ್ತು ನಾವು ಹೋಗಿದ್ವಲ್ಲ ಅವತ್ತು ಮಳೆ ಆಗಿತ್ತಲ್ಲ, ನೆಕ್ಸ್ಟ್ ಡೇ ಆ ಸೇತುವೆ ಕೂಡ ಮುಳುಗಿತ್ತು ಅಂತ ಪೇಪರಲ್ಲಿ ಬಂದಿತ್ತು. ಈಗ ಹೊಸ ಸೇತುವೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ವಿ. ನನಗೆ ಸೇತುವೆ ಮೇಲೆ ನಡ್ಕೊಂಡು ಹೋಗೋಕ್ಕೆ ಒಂಥರ ಭಯ ಅಂತ ಅನಿಸುತ್ತೆ. ನೋಡಿ, ಈ ಸೇತುವೆ ಇದೆಯಲ್ಲ, ಇದು ಕೂಡ ಮುಳುಗುತ್ತೆ. ಶರಾವತಿ ಹಿನ್ನೀರು ಇದು.
ನಾನು ನಮ್ಮ ಮನೆಯವರು ಎಷ್ಟು ಸಲ ಇಲ್ಲಿ ಬಂದು ನಿಂತ್ಕೊಂಡು ನೋಡ್ತಿದ್ವೋ ಗೊತ್ತಿಲ್ಲ. ಹೊಸನಗರದಲ್ಲಿ ಇರಬೇಕಿದ್ರೆ ಪ್ರತಿ ವರ್ಷವೂ ನಾವು ಇದನ್ನು ನೋಡೋದಕ್ಕೆ ಅಂತಲೇ ಬರ್ತೀವಿ. ಜೋಗ ಹೋಗ್ತೀವೋ ಇಲ್ಲ ಗೊತ್ತಿಲ್ಲ, ಆದರೆ ಹೊಸನಗರದಲ್ಲಿ ಈ ನೀರು ನೋಡೋದಕ್ಕೆ ನಾವು ಬರ್ತೀವಿ. ಏನೋ ಒಂಥರ ನಮಗೆ ಇಲ್ಲಿ ಬಂದರೆ ಒಂದು ಖುಷಿ ಅಂತ ಅನಿಸುತ್ತೆ. ಹಾಗೆಯೇ ಒಂದು ಟೆಂಪಲ್ ರನ್ನು ಕೂಡ ಆಯಿತು. ಆಮೇಲೆ ಪ್ರಕೃತಿ ಸೌಂದರ್ಯನ ಕೂಡ ಸೌಧ ಆಯಿತು. ನನಗೆ ಈ ಬ್ರಿಡ್ಜ್ ಮೇಲೆ ನಡೆಯೋಕ್ಕೆ ಭಯ. ನಮ್ಮನೆ ಹತ್ರನೂ ಒಂದು ಬ್ರಿಡ್ಜ್ ಇದೆ. ಅವತ್ತು ಅಲ್ಲಿ ಹೋಗಿ ನಾನು ನಮ್ಮನೆಯವರು ನಿಂತ್ಕೊಂಡಿದ್ವಿ. ಒಂದು ಲಾರಿ ಬಂದ ತಕ್ಷಣ ಆ ಬ್ರಿಡ್ಜೇ ಒಂದು ಸಲ ಮೇಲೆ ಕೆಳಗೆ ಆಗ್ಬಿಡ್ತು. ನಾನು ನಮ್ಮನೆಯವರು ಅಲ್ಲಿಂದ ಓಟ. ಹಾಗಾಗಿ ಇವತ್ತು ಸ್ವಲ್ಪ ಮಧ್ಯ ಬ್ರಿಡ್ಜಿಗೆಲ್ಲ ಹೋಗಲಿಲ್ಲ, ನಿಮಗೆ ತೋರಿಸೋಣ ಅಂತ ಒಂಚೂರು ಸೈಡಿಗೆ ಹೋಗಿ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಬೇಗ ಹೊಸ ಬ್ರಿಡ್ಜ್ ಕೂಡ ಆಗಿಬಿಟ್ಟಿದೆ ನೋಡಿ. ಇದು ನಮ್ಮ ಶರಾವತಿ ನೀರು, ಇದೆಲ್ಲ ನೀರು ಹೋಗಿ ಜೋಗಕ್ಕೆ ಹೋಗೋದೇ ನೀರಿದು ಪೂರ್ತಿ. ಚಿನ್ನಿಯವರು ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊತಾ ಇದ್ದರು. ನಾನು ನಮ್ಮ ಮನೆಯವರು ಪ್ರಕೃತಿ ಸೌಂದರ್ಯನ ಸೆಳ್ಕೊತಾ ಇದ್ವಿ. ನಮ್ಮ ಮನೆಯವ್ರಿಗೆ ಹೊಸನಗರದಲ್ಲಿ ಏನೋ ಒಂದು ಕೆಲಸ ಇತ್ತು, ಹಾಗಾಗಿ ಅಲ್ಲಿ ಟೈಮು ತುಂಬ ಆಗೋಯಿತು. ಹತ್ತತ್ರ ಐದು ಗಂಟೆ ಆಗಿತ್ತು ಅನಿಸುತ್ತೆ. ಆಮೇಲೆ ಅಲ್ಲಿ ಬನ್ಸು ಸಿಗುತ್ತಲ್ವ, ಬನ್ಸು ಮತ್ತು ಕಡಲೆಬೇಳೆ ವಡ ತೊಗೊಂಡ್ವಿ. ಚಿನ್ನಿಗೆ ಸಮೋಸ ಬೇಕಿತ್ತಂತೆ, ಸಮೋಸ ಇವಾಗ ಮಾಡ್ತಾ ಇಲ್ಲ. ಮತ್ತು ಆಲೂಗಡ್ಡೆ ಬೋಂಡ ಮಾಡ್ತಾರೆ, ಅದು ಕೂಡ ಮಾಡ್ತಾ ಇಲ್ಲ. ನಾನೇನು ಅಂದ್ಕೊಂಡೆ, ಒಂದು ಸಲ ತಿಂದಾಗ ಕಡಲೆಬೇಳೆ ವಡ ತಣ್ಣಗಿತ್ತು, ನಂಗೆ ಅಷ್ಟು ರುಚಿ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಎಲ್ಲರಿಗೂ ಒಂದೊಂದೇ ತನ್ನಿ ಅಂತ ಹೇಳಿದೆ. ಆದರೆ ಬನ್ಸ್ಗಿಂತನೂ ಕಡಲೆಬೇಳೆ ವಡ ಮಾತ್ರ ಸಖತ್ತಾಗಿತ್ತು. ಆಮೇಲೆ ಮತ್ತೆ ನಮ್ಮ ಮನೆಯವ್ರು ಮಳೆ ಬರ್ತಾಯಿತ್ತಲ್ವ, ಮತ್ತೆ ಹೋಗೋದೆ ಅಂಥದ್ದು ಅಂತ ಹಾಗೆ ಹೊರಟ್ವಿ. ಕಾಫಿ ಕೂಡ ಕುಡಿಲಿಲ್ಲ, ಮನೆಗೆ ಹೋಗೇನೆ ಕಾಫಿ ಕುಡಿಯೋಣ ಅಂತ ಹಾಗೆ ಅಲ್ಲಿ ತಿಂದ್ಕೊಂಡು ಹೊರಟ್ವಿ. ನಾನವತ್ತು ಬನ್ಸ್ ಮಾಡಿದ್ದೆಲ್ಲ ಸುಮಾರು ಜನ ಕಮೆಂಟಲ್ಲಿ ಹೇಳಿದರು, ಅದಕ್ಕೆ ಸೋಡಾ ಹಾಕಿ ತುಂಬ ಥರದ್ದೆಲ್ಲ ಹೇಳಿದರು. ನೋಡೋಣ ಒಂದು ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬನ್ಸ್ ಏನು ಗೊತ್ತಾ, ಸ್ವೀಟ್ ಇರಲಿಲ್ಲ. ಮೊನ್ನೆ ಶ್ರೇಯನ್ ಕರಿಯೋಕ್ಕೆ ಹೋಗ್ತಾ ತಿಂದಿದ್ವಿ ಗೊತ್ತಾ, ಅಲ್ಲಿ ಸ್ವಲ್ಪ ಸ್ವೀಟ್ ಸ್ವೀಟ್ ಇತ್ತು. ಇವ್ರ ಬನ್ಸು ನಾನು ಮಾಡಿದ್ದೆಲ್ಲ ಅದೇ ಥರ ಇತ್ತು, ಸ್ವಲ್ಪ ಚಪ್ಪೆ ಚಪ್ಪೆ ಥರ ಇತ್ತು. ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಇವ್ರು ಬನ್ಸಿಗೆ ಏನೂ ಹಾಕಿ ಕೊಡೋದಿಲ್ಲ, ಅಂದರೆ ಚಟ್ನಿ ಆಗಲಿ ಸಾಗು ಆಗಲಿ ಆ ಥರ ಏನೂ ಇಲ್ಲ, ಬರೀ ಖಾಲಿ ಬನ್ಸ್ ಕೊಡ್ತಾರೆ ಅಷ್ಟೇ. ಮತ್ತು ತುಂಬ ದಪ್ಪ ಇತ್ತು ಬನ್ಸು, ಚೆನ್ನಾಗಿತ್ತು, ಪರವಾಗಿಲ್ಲ.
Our hearts beat to the city streets. We began to feel the fire. We rise like tall buildings.
ಚಿನ್ನಿ ಮತ್ತು ಅವಳ ಫ್ರೆಂಡ್ ಇಬ್ಬರು ಸೇರಿ ಮೂವಿ ನೋಡ್ತಾ ಇದ್ದರು. ಹಾಗೆಯೇ ಚಿನ್ನಿ ಅವಳ ಫ್ರೆಂಡಿಗೆ ಕಾಫಿನ ಅವಳೇ ಮಾಡಿ ಕೊಟ್ಟಳು. ನನಗೆ ಹೊಟ್ಟೆ ಒಂಥರ ಭಾರ ಆದಂಗಾಗಿತ್ತು, ಮಲ್ಗೋಣ ಮಲ್ಗೋಣ ಅನ್ನಿಸ್ತಾ ಇತ್ತು. ಆದರೆ ಮೂರೇ ಸಂಜೆ ಟೈಮಲ್ಲಿ ಮಲಗಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಮಲಗಲಿಲ್ಲ. ಆಮೇಲೆ ಕೆಲಸ ಕೂಡ ಇತ್ತು. ಏನಪ್ಪ ಅಂದರೆ ನಮ್ಮ ಮನೆಯವರು ಅವತ್ತು ಶ್ರೇಯುನ ಕರಿಯೋಕ್ಕೆ ಬಿಡೋಕ್ಕೆ ಹೋಗಬೇಕಿದ್ರೆ ಒಂದಷ್ಟು ಪತ್ರೊಡೆ ಎಲೆ ತೊಗೊಬಂದಿದ್ವಿ, ಮರಗೆಸನ್ನ ತೊಗೊಂಡು ಬಂದಿದ್ವಿ. ಅಂದರೆ ಅಲ್ಲಿ ಇಲ್ಲಿ ಬಿಟ್ಟಿರೋದನ್ನು ಕೊಯ್ಕೊಬಂದಿದ್ವಿ. ಹಾಗೆಯೇ ನಮ್ಮ ಮನೆಯವರು ತೋಟದಿಂದ ಕೂಡ ಒಂದು ಸ್ವಲ್ಪ ತೊಗೊಂಡು ಬಂದಿದ್ದರು. ಆ ನಂತರ ಇಲ್ಲಿ ಮನೆ ಹತ್ರನೂ ಕೂಡ ಎಲೆನ ಕೊಯ್ದಿಟ್ಕೊಂಡಿದ್ದೆ ಬೆಳಗ್ಗೆನೆ. ನಾನು ಕೊಯ್ದಿರಲಿಲ್ಲ, ನಮ್ಮ ಮನೆಯವರೇ ಕೊಯ್ದು ತೊಳೆದು ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದರು. ಆಮೇಲೆ ಬೆಳಗ್ಗೆನೇ ನಾನು ನೆನೆಸಿಟ್ಟು ಹೋಗಿದ್ದೆ. ಇವಾಗ ಪತ್ರೊಡೆಗೆ ಅಂದರೆ ಪತ್ರೊಡೆ ಮಾಡಬೇಕು ಇವಾಗ. ತುಂಬ ಸಲ ರೆಸಿಪಿ ಶೇರ್ ಮಾಡಿದ್ದೀನಲ್ಲ, ಹಾಗಾಗಿ ಇವತ್ತು ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವತ್ತು ರುಬ್ಬೋದಕ್ಕೇ ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಅದನ್ನು ಹುರಿದು ಹುಣಸೆ ಹಣ್ಣು ಎಲ್ಲ ಅದನ್ನು ಒಟ್ಟಿಗೆ ನೆನೆಸಿಟ್ಟು ಹೋಗಿದ್ದೆ. ಅದೇ ನಮ್ಮ ಮನೆಯವ್ರು ಅಂತಾಯಿದ್ರು, ಸ್ವಲ್ಪ ಜಾಸ್ತಿ ಮಾಡಿ ಫ್ರಿಜ್ಜಲ್ಲಿಡು, ನನಗೆ ಯಾವಾಗ ಬೇಕೋ ಆವಾಗ ನಾನು ಒಗ್ಗರಣೆ ಹಾಕ್ಕೊಂಡು ತಿಂತೀನಿ ಅಂತ ಹೇಳಿದರು. ಆದರೆ ನಾನು ಹೆಚ್ಚಿಗೆ ಮಾಡೋದಿಲ್ಲ, ಯಾಕಂದರೆ ಅದೇನು ಗೊತ್ತಾ, ಮುಖಕ್ಕೆ ಹಾಕಿ ತಿಕ್ಕದ ಹಾಗೆ ಆಗಬಾರ್ದು. ಅದು ಬೇಕು ಬೇಕು ಅನ್ನೋ ಟೈಮಲ್ಲೇ ಖಾಲಿಯಾಗಿಬಿಡಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮನೆಯವ್ರು ಏನು ಗೊತ್ತಾ, ಇವತ್ತು ಎಲೆ ಕೊಯ್ದಿದ್ರಲ್ಲ, ಕೆಸುವಿನ ಎಲೆನ ಎಲ್ಲ ಬಲ್ತಿರೋ ಎಲೆ ಕೊಯ್ದಿದ್ದಾರೆ. ನಾನು ಹೋಗಲಿಲ್ಲ, ಹಾಗಾಗಿ ಅವರೇ ಕೊಯ್ದಿದ್ದಾರೆ. ನೋಡಿ ಎಲ್ಲ ಎಲೆನೂ ಇಷ್ಟು ಬಲ್ತಿರೋ ಎಲೆ. ನಾನು ಅದೇ ಅಂತ ಇದ್ದೆ, ಇದನ್ನು ತಿಂದವರು ಆಮೇಲೆ ಒಂದು ಗಲ್ಟೆ ಇಟ್ಕೊಂಡು ಕೂತ್ಕೋಬೇಕು, ಯಾಕಂದರೆ ಬಾಯಿನ ತುರ್ಸ್ಕೊಳ್ಳೋದಕ್ಕೆ. ಸದ್ಯ ಏನೂ ತುರ್ಕೆ ಬರಲಿಲ್ಲ ಗೊತ್ತಾ, ಮಳೆ ಜಾಸ್ತಿ ಆಗಿರೋದಕ್ಕೋ ಏನೋ ಗೊತ್ತಿಲ್ಲ, ತುರ್ಕೆ ಅಂಶ ಎಲ್ಲ ತೊಳೆದೋಗಿತ್ತೋ ಏನೋ. ನಾನು ಹೆದರ್ತಾ ಹೆದರ್ತಾ ಮಾಡಿದೆ, ಎಲ್ಲಿ ಕಡ್ತಾ ಶುರುವಾಗ್ಬಿಡುತ್ತೋ ಅಂತ. ಹಾಗಾಗಿ ನಾನು ಹೆಚ್ಚಾಗಿ ಬರೀ ಮರ್ಗೆಸ ಎಲೆನೇ ಹಾಕಿ ಮಾಡಿದೆ. ಈ ಎಲೆ ಅಲ್ಲೊಂದು ಅಲ್ಲೊಂದು ಮಾತ್ರ ಹಾಕಿದೆ. ಮರ್ಗೆಸ ಕೂಡ ಸುಮಾರು ಸಿಕ್ಕಿತ್ತು. ನಮ್ಮನೆಯವರಿಗೆ ಭಾಳ ದಿನ ಆದ ನಂತರ ತಿನ್ನಬೇಕು ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಅದೇ ಹೇಳ್ತಾ ಇದ್ದಾರೆ, ಯಾವಾಗಾದರೂ ಮಾಡಿ ಮಾಡಿ ಫ್ರಿಜ್ಜಲ್ಲಿಡು, ನಂಗೆ ಬೇಕಾದಾಗ ನಾನು ಒಗ್ಗರಣೆ ಹಾಕ್ಕೊತೀನಿ ಅಂತ ಹೇಳಿದ್ರು. ಹ್ಞೂ ಆಯಿತು ಮರ್ರ ಅಂತ ಹೇಳಿ ಹೇಳಿದ್ದೀನಿ. ಅದೇ ಆವಾಗವಾಗ ಒಂದು ಎರಡೆರಡು ಕಡುಬನ್ನ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ, ಅವರು ಯಾವಾಗ ಬೇಕೋ ಆವಾಗ ತಿನ್ನಲಿ. ತುಂಬ ಚೆನ್ನಾಗಾಗಿತ್ತು ಇವತ್ತು ಅದು. ಮತ್ತು ಪುತ್ರನ್ ಕೂಡ ತಿಂದಿರಲಿಲ್ಲಲ್ಲ, ಮತ್ತು ಅವಳಿಗೂ ಕೂಡ ನಮ್ಮ ಮಲೆನಾಡಿಂದೆಲ್ಲ ಸ್ವಲ್ಪ ತಿನ್ನಿಸಿ ಕಳ್ಸೋಣ ಅಂತ. ನಾನು ಸೌತ್ ಕೇಂದ್ರದಲ್ಲಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಕೇಳಿದ್ದೀನಿ ಆಂಟಿ, ಆದರೆ ನಾನು ಯಾವತ್ತೂ ತಿಂದಿಲ್ಲ ಅಂತ ಹೇಳಿದ್ಲು ಅವಳು. ಅವಳೇನು ತುಂಬ ತಿನ್ನಲಿಲ್ಲ, ನಾನು ಮಾಡಿದ್ರೂ ಒಂದು ಸ್ವಲ್ಪ ಮಾತ್ರ ತಿಂದು ಟೇಸ್ಟು ನೋಡಿದ್ಲು ಅಷ್ಟೇ.
Our hearts beat to the city streets. We began to feel the fire.
Hello, good morning. ಪಾ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬಂದು ನೋಡ್ತೀನಿ, ಹುಚ್ಚು ಹಿಡಿಯೋದೊಂದು ಬಾಕಿ. ನಿನ್ನೆ ಸುಸ್ತಾದಂಗೆ ಆಗ್ಬಿಡ್ತು ನಂಗೆ ಅಲ್ಲಿ ಹೋಗಿ ಬಂದಮೇಲೆ. ನಮ್ಮ ಮನೆಯವ್ರಿಗೇನೋ ಕೆಲಸ ಇತ್ತು ಅಂತ ನಾವು ಮನೆಗೆ ಬಂದಾಗ ಐದೂವರೆ ಏನೋ ಆಗಿತ್ತು. ಅವ್ರು ಯಾರನ್ನೋ ಮೀಟ್ ಮಾಡಬೇಕಾಗಿತ್ತು ಅಂತ ಹೇಳಿ ಕಾದು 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 ಸಾಕಾಗುತ್ತೆ ಅಲ್ಲಿ ಕಾರಲ್ಲೇ, ಏನು ಎಷ್ಟೊತ್ತನಕ ಕುತ್ಕೊಳ್ಳೋದು. ಆಮೇಲೆ ಮನೆಗೆ ಬರ್ತಿದ್ದಂಗೆ ನಂಗೆ ಒಂಥರ ಸುಸ್ತಾದಂಗೆ ಆಯ್ತು. ನನಗೆ ಎಲ್ಲ ಕೆಲಸ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೋಬೇಕು. ನಿನ್ನೆ ಐದು ನಿಮಿಷ ರೆಸ್ಟ್ ಇಲ್ದಂಗೆ ಆಯಿತಾ. ಮನೆಗೆ ಬರ್ತಿದ್ದಂಗೆ ನಂಗೆ ಸಾಕಾದಂಗೆ ಆಯ್ತು, ಏನು ಮಾಡೋಕ್ಕೆ ಬಿಡೋ ಥರ ಅನ್ನಿಸ್ತು. ಹಾಗೆ ಚಟ್ನಿ ಒಂದು ಮಾಡಿದೆ, ದೋಸೆ ಹಿಟ್ಟಿತ್ತು. ನನಗೆ ಮಧ್ಯಾಹ್ನನೂ ಊಟನೂ ಅಷ್ಟೇ, ನಾವು ಊಟ ಹಾಕಿದ್ದೆ ಜಾಸ್ತಿ ಆಗಿಬಿಟ್ಟಿತ್ತು. ಊಟ ಮಾಡಿ ನಂಗೆ ಏನು ಬೇಡ ಅನ್ನಿಸ್ತು. ಒಂದು ದೋಸೆ ಹೊಯ್ಕೊಂಡು ಅವಳು ತಿನ್ನೋಕ್ಕೆ ಆಗಿಲ್ಲ. ಆಮೇಲೆ ಸಿಂಬಂಗೆ ಹಾಕಿ ಹಾಗೆ ಮಲಗಿದೆ, ಅಡುಗೆ ಮನೆ ಹಾಗೆ ಬಿಟ್ಟು ಮಲಗಿದೆ. ಅದೇ ನಾ ಮಾಡಿರೋ ದೊಡ್ಡ ತಪ್ಪು ಅಂದರೆ.
ಇರುವೆ ಅಂದರೆ ನಾನು ಮುಖ ತೊಳೆಯೋಳು ಒಂದ್ಸಲ ಹಿಂಗೆ ಅಡುಗೆ ಮನೆ ನೋಡ್ತೀನಿ, ಅಡುಗೆ ಮನೆಯೇ ಕಾಣ್ತಿಲ್ಲ, ಆ ಥರ ಇರುವೆ. ನಮ್ಮನೆ ನನಗಿಂತ ಮುಂಚೆ ಇದ್ದಿದ್ರು ಅವರು, ಲಕ್ಷ್ಮಣ ರೇಖೆ ಎಲ್ಲ ಎಳೆದು ಎಲ್ಲ ಮಾಡಿದ್ರಂತೆ, ಒಂದ್ಸಲ ಒರೆಸಿದ್ರಂತೆ. ಮುಖ ತೊಳೆದು ಬಂದವಳು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದವಳು ಈಗ ಜಸ್ಟ್ ಮುಗ್ದಿದೆ ಅಷ್ಟೇನೆ. ನೋಡ್ಬೋದು ಅಡುಗೆ ಮನೆನ ಮೂರು ಮೂರು ಸಲ ಲಕ್ಷ್ಮಣ ರೇಖೆ ಎಳೆದು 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 ಕ್ಲೀನ್ ಮಾಡಿದ್ದೀನಿ. ಎಣ್ಣೆನೂ ಇಲ್ಲೇ ಇಟ್ಟೋಗಿದೆ, ಇದು ಎಣ್ಣೆ ಎಲ್ಲ ಮುಚ್ಚೋಗಿತ್ತು. ಎಲ್ಲ ಬಿಸಿ ಮಾಡಿ ಸೋಸಿ ಎಲ್ಲ ರೆಡಿ ಮಾಡಿದೆ. ಪಾತ್ರೆಗಳು ಕೂಡ ನಿನ್ನೆ ತೊಳೆದಿರಲಿಲ್ಲ, ಅದಷ್ಟು ಪಾತ್ರೆ ತೊಳೆದೆ. ಮತ್ತಿನ್ನೊಂದು ಸ್ವಲ್ಪ ಪಾತ್ರೆಗಳಾಯಿತು. ತಿಂಡಿ ಇವತ್ತು ಚಿನ್ನಿ ಕಡುಬು ಎಳ್ಳು ಚಟ್ನಿ ಮಾಡು ಅಂತ ಹೇಳಿದ್ಲು, ಹಾಗಾಗಿ ರವೆ ಕೂಡ ಒಡೆದು ಹಾಕಿದೆ. ಇದಕ್ಕೂ ಸೈಡಿಗೆಲ್ಲ ಹತ್ತಿತ್ತು. ಆಮೇಲೆ ಇದನ್ನು ಬೇರೆ ತಟ್ಟೆಗೆಲ್ಲ ಹಾಕಿ ಎಲ್ಲ ಮಾಡಿದೆ. ಈಗ ಇರುವೆ ಇಲ್ಲ. ಇರುವೆ ತಿಂದರೆ ಒಳ್ಳೇದಂತ, ಕಣ್ಣಿಗೆ ಒಳ್ಳೇದಂತ. ಮತ್ತೆಂತ ಮಾಡೋದು, ಇದರಲ್ಲಿ ಎಲ್ಲ ಅದನ್ನ ಹಿಂಗೆ ಹುಡ್ಕೊಂತ ಕೂರೋಕ್ಕಾಗುತ್ತಾ? ಇಲ್ಲ. ಆದ್ರೂ ನಾನೊಂಚೂರು ಒಲೆ ಮೇಲೆಲ್ಲ ಇಟ್ಟು ಎಲ್ಲ ಬಿಸಿ ಮಾಡಿದೆ, ಸ್ವಲ್ಪ ತಟ್ಟೆನ ಬಿಸಿ ಮಾಡಿ ಈ ಇದನ್ನೆಲ್ಲ ಹಾಕಿ ಎಲ್ಲ ಮಾಡಿದೆ. ಇಲ್ಲ, ಒಂದು ಇಲ್ಲ. ನಮ್ಮಲ್ಲಿ ಈ ಕಡೆ ಮಲೆನಾಡಲ್ಲಿ ಈರುಳ್ಳಿ ಚಟ್ನಿ ತಿಂತಾರೆ, ನಿಮಗೆಲ್ಲ ಗೊತ್ತಿದೆಯಲ್ಲ. ಚಗಳಿ ಅಂತ ಬರುತ್ತೆ, ಚಗಳಿ ಚಗಳಿ ಅಂತೀವಿ, ಕೆಂಪಿರುತ್ತೆ, ಅದ್ರ ಚಟ್ನಿ ತಿಂತಾರಂತೆ. ನಾನು ನೋಡಿಲ್ಲ ತಿಂದಿರೋದು, ಆದರೆ ತಿಂತಾರೆ. ಕಡುಬಿಗೆ ಅದೇ ಉಕ್ಕುರ್ಕಿ ಇಟ್ಟು ಹೋಗಿದ್ದೆ. ಮೆಂತೆ ಬಜ್ಜಿ ಮಾಡೋಣ ಸ್ವಲ್ಪ ಅಂತ. ಅವಳು ಬಾಳೆಕಾಯಿ ಬಜ್ಜಿ ಮಾಡೋದಿದ್ರೆ ಮಾಡು ಅಂತ, ಬಾಳೆಕಾಯಿ ಇರಲಿಲ್ಲ ಅಂತ. ನನಗೆ ರಾತ್ರಿ ನೋಡಿ ಇದನ್ನೂ ಕುಡ್ದಿಲ್ಲ, ಜೀರಿಗೆ ನೀರು ಕುಡ್ದೆ, ನೀರು ಕುಡ್ದೆ ಇದು ಹಾಗೆ ಉಳೀತು ಆ ಕೆಲಸದ ಬರದಲ್ಲಿ. ಇರುವೆನಾ ಅಲ್ಲ, ಎಷ್ಟು ಇರುವೆ ಕಚ್ಚಿಸ್ಕೊಂಡೆ ಅಂದರೆ ಬೆಳಗ್ಗೆಯಿಂದ ಅಷ್ಟು ಇರುವೆ ಕಚ್ಚಿಸ್ಕೊಂಡೆ. ರವೆ ಹೊಡ್ಕೊತೀನಿ ಈಗ ಸದ್ಯ. ಇವತ್ತು ನಾನು ತಿನ್ನೋಕ್ಕೆ ಕರೆಂಟ್ ಇದೆ, ಇಡೀ ರಾತ್ರಿ ಮಳೆ ಹೋಯ್ದ್ರು ಕರೆಂಟ್ ಇದೆ. ಒಂದೇನಪ್ಪ ಅಂದರೆ ನಂದೆಲ್ಲ ಕೆಲಸ ಆಯಿತು. ಅಡುಗೆ ಮನೆ ಹೊರಗಡೆ ಒಂದು ಒರೆಸಿದ್ರೆ ಮುಗೀತು, ಅಡುಗೆ ಮನೆ ಪೂರ್ತಿ ಕ್ಲೀನ್ ಆಯಿತು, ಡೈನಿಂಗ್ ಟೇಬಲು ಕ್ಲೀನ್ ಆಯಿತು. ಆದರೆ ಮತ್ತೆ ನಾನು ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ಲೇಬೇಕು, ಯಾಕಂದರೆ ನನಗೆ ಅಡುಗೆ ಎಲ್ಲ ಆದಮೇಲೆ ಒಂಥರ ಸಮಾಧಾನ ಅನ್ಸೋದಿಲ್ಲಲ್ಲ. ಹಾಗಾಗಿ ರವೆ ಹೊಡ್ಕೊಂಡು ಕಡುಬಿಗೆ ಒಂದು ಉಕ್ಕುರ್ಕಿ ಮಾಡ್ಕೊಂಡು ಫಸ್ಟು ಟೀ ಕುಡ್ಕೊತೀನಿ. ಹಶುವು ಅಂದರೆ ಹಶು ಆಗ್ತಾಯಿದೆ, ಬೆಳಗ್ಗೆ ಎದ್ದಾಗೆ ನಂಗೆ ಹಶು ಆಗ್ತಾಯಿತ್ತು. ಅದು ನೋಡಿ ನನಗೆ ಬೆಳಗ್ಗೆನೇ ತಲೆನೋವು ಕೂಡ ಶುರುವಾಗಿದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Now the
ಬೆಳಗ್ಗೆ ಎದ್ದ ತಕ್ಷಣ ನನಗೆ ಇವತ್ತು ಯಾರ ಮುಖಾನಪ್ಪ ನೋಡಿದ್ದೆ ಅನ್ನೋ ಥರ ಆಗಿಬಿಡ್ತು, ಅಷ್ಟು ಒಂಥರ ಬೇಜಾರಾಗ್ಬಿಡ್ತು. ಇವತ್ತು ಏನಾಯಿತು ಅಂದರೆ, ಬೆಳಗ್ಗೆ ತಿಂಡಿ ಮಕ್ಕಳ ಹತ್ರ ಕೇಳಿದ್ದು ಕೇಳಿದ್ದೆ ನಾನು, ಅವ್ರು ಇದನ್ನೂ ಹೇಳಿದರು ಇನ್ನೊಂದನ್ನು ಹೇಳಿದರು. ಹಾಗಾಗಿ ನಾನು ಇದನ್ನು ಮಾಡಿದೆ. ಆಮೇಲೆ ಚಿನ್ನಿ ನಾನು ಬೇರೆ ತಿಂಡಿ ಹೇಳಿದ್ದೆ ಅಂತ ಹೇಳಿದ್ಲು. ನಾನೇ ಕನ್ಫ್ಯೂಸ್ ಮಾಡಿಕೊಂಡು ಕಡುಬು ಮಾಡೋದನ್ನ ಅಂತ ಅನ್ನಿಸ್ತು. ಅವ್ರು ತುಂಬ ಈಸಿಯಾಗಿರೋ ತಿಂಡಿ ಹೇಳಿದ್ಲು, ನಾನೇ ನಾನು ಸ್ವಲ್ಪ ಕಾಂಪ್ಲಿಕೇಟ್ ಮಾಡ್ಕೊಬಿಟ್ಟೆ ಇವತ್ತು.
ತಿಂಡಿ ನಾನು ಚಿತ್ರಾನ್ನ ಮಾಡಿಕೊಡು ಅಂದಿದ್ಲಂತೆ, ನಿಂಬೆ ಹಣ್ಣಿಂದು ಹೇಳಿದ್ಲು ಅವಳು. ಅದಕ್ಕಿಂತ ಮುಂಚೆ ಕಡುಬು ಹೇಳಿದ್ಲು. ನನಗೆ ತಲೆಯಲ್ಲಿ ಕಡುಬು ಒಂದು ಇರುವೆ ಎದ್ದಿತ್ತಂದರೆ ಮೂರು ಮೂರು ಸಲ ಅಡುಗೆ ಮನೆ ಒರೆಸ್ಕೊಂಡಿದ್ದೀನಿ, ಇಡೀ ಅಡುಗೆ ಮನೆ. ಈಗಲೂ ಈ ಮೂಲೆಯಲ್ಲೆಲ್ಲ ಇರುವೆ ಓಡಾಡ್ತಿದ್ದಾವೆ.
ಏನಾಗಿದೆ ಇದು?
ಲಾಸ್ಟ್ ಗೊತ್ತಿಲ್ಲ ಕಣೆ ಎಂತಕ್ಕೆ ಹಂಗಾಗಿದ್ದಾವೆ ಅಂತ. ನಮ್ಮದು ಕಡುಬು ಮಾಡಿ ಆಯಿತು, ಟೈಮ್ ಕೂಡ ಎಂಟೂವರೆ ಆಗೇ ಹೋಯ್ತು. ನಮ್ಮ ಮನೆಯವರು ಫೋನೇ ಮಾಡಿಲ್ಲ ಇವತ್ತು ಯಾಕೋ. ನಾನೇ ಫೋನ್ ಮಾಡಿದೆ, ಟೀ ಕುಡಿತಾ ಕುತ್ಕೊಂಡಳು. ನನಗೂ ಕೆಲಸ ಕೆಲಸ ಇತ್ತು, ನಾಳೆಯಿಂದ ಔಷಧಿ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ನೀರೆಲ್ಲ ತುಂಬಿಸ್ತಾ ಇದ್ದೆ, ಫೋನ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು. ನಾನು ಮೆಂತೆ ಬಜ್ಜಿ ಮಾಡಿ ಕಡುಬು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಮೆಂತೆ ಬಜ್ಜಿ ಇದ್ರ ಚಟ್ನಿ ಥರ ತುಂಬ ಸಲ ರೆಸಿಪಿ ತೋರಿಸಿದ್ದೀನಲ್ಲ, ಇವತ್ತು ನಂಗೆ ಯಾಕೋ ರೆಸಿಪಿ ತೋರಿಸೋದು ಬೇಡ, ಏನು ಬೇಡ, ವೀಡಿಯೋನ ಇಲ್ಲಿಗೆ ಮುಗಿಸ್ಬಿಡೋಣ ಅಂದ್ಕೊಂಡಿದ್ದೆ. ಶುರು ಮಾಡಿದ್ದೀನಲ್ಲ ನಿನ್ನೆಯಿಂದ, ಯಾಕೆ ಅದೊಂದು ವೀಡಿಯೋ ವೇಸ್ಟ್ ಆಗೋದು ಅಂತ ಹೇಳಿ ಹಾಗೆ ಮಾಡ್ತಾ ಇದ್ದೀನಿ. ಚಟ್ನಿ ಮಾಡಲಾ? ಟೈಮ್ ಕರೆಂಟ್ ಯಾಕೋ ಇವತ್ತು ನನ್ನ ಪುಣ್ಯಕ್ಕೆ ಕರೆಂಟ್ ಇದೆ. ಚಟ್ನಿ ಮಾಡಿ ಆಮೇಲೆ ಡ್ಯಾಡಿ ಹೊರಡೋದಕ್ಕೂ ಫೋನ್ ಮಾಡಿ ಅಂದಿದ್ದೀನಿ, ಆಮೇಲೆ ಕಡುಬು ಬಿಸಿಗಿಡ್ತೀನಿ.
ಮೊದಲು ಚಟ್ನಿ ಮಾಡು.
ಏನು?
ಮೊದಲು ಚಟ್ನಿ ಮಾಡಿ, ಆಮೇಲೆ ಕರೆಂಟ್ ರುಬ್ಬಿಟ್ಟು.
ಹ್ಞೂ ಅದೇ.
ಅವಳು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡು ಅಂತ ಹೇಳಿದ್ಲು, ಆಮೇಲೆ ಕಡುಬು ಮಾಡು ಅಂತ ಹೇಳಿದ್ಲು. ನಾನು ಪುತ್ರನ ಕೇಳಿದೆ, ಕಡುಬು ಏನಾದರೂ ನೀವು ಮಾಡ್ತೀರಾ ಅಂತ. ಇಲ್ಲ ಆಂಟಿ ಅಂತ ಹೇಳಿದ್ಲು. ತಿಂತೀಯಲ್ವಾ ಅಂತ ಕೇಳಿದೆ, ಹ್ಞೂ ಅಂತ ಹೇಳಿದ್ಲು. ನನಗೆ ಅದು ಎರಡು ಕನ್ಫ್ಯೂಸ್ ಆಗಿ ನಿನ್ನೆ ರಾತ್ರಿಯೇ ಅಕ್ಕಿನ ಬಸ್ದು ಇಟ್ಟಿದ್ದೆ, ಕಡುಬು ಮಾಡಿದೆ. ಇನ್ನೊಂದಿನ ಯಾವತ್ತಾದರೂ ಮಾಡಿಕೊಡ್ತೀನಿ, ಮಧ್ಯಾಹ್ನ ಊಟಕ್ಕಾದ್ರು ಮಾಡಿಕೊಡ್ತೀನಿ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ರು. ಬೆಳಗ್ಗೆ ಒಂಥರ ಮತ್ತೆ ರೈಸ್ ಐಟಮ್ ಮಾಡಿದರೆ ನನಗೆ ಎರಡೆರಡು ಮಾಡಬೇಕಾಗುತ್ತೆ, ಹಾಗಾಗಿ ಇದನ್ನು ಮಾಡಿದ್ರೆ ನಮ್ಮ ಮನೆಯವರು ತಿಂತಾರೆ ಅಂತ ಅದು ಒಂದು ಐಡಿಯಾದಲ್ಲಿ ಮಾಡಿದೆ. ಆದರೆ ನಿಜ ಗೊತ್ತು ನಂಗೆ ಗೊತ್ತಿಲ್ಲ, ನಾನು ಅದು ಗೊತ್ತಿಲ್ಲದೇ ಇದು ಮಾಡಿರೋದು. ಇವಾಗ ನಾನು ಎಡಿಟಿಂಗ್ ಮಾಡ್ತಾ ಅದನ್ನು ಹೇಳ್ತಾ ಇದ್ದೀನಿ. ಆ ಕಡೆ ಎಳ್ಳು ಚಟ್ನಿ ಕೂಡ ಆಯಿತು, ಈ ಕಡೆ ಮೆಂತೆ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ತುಂಬ ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೇ ಹೇಳ್ತೀನಿ, ಮೆಂತೆ, ಅನ್ನ, ಹಾಗೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಆನಂತರ ಬೆಳ್ಳುಳ್ಳಿ, ಕರಿಬೇವನ್ನ ಹಾಕಿ ಮೊಸರು ಹಾಕಿ ರುಬ್ಬಿದರೆ ಮೆಂತೆ ಬಜ್ಜಿ ರೆಡಿ ಆಗುತ್ತೆ. ಹಾಗೆಯೇ ಕಡುಬು ಕೂಡ ಆಯಿತು. ನಮ್ಮನೆಯವ್ರು ಫೋನ್ ಮಾಡಿದ್ರು ಊರಿಂದ ಹೊರಟ ತಕ್ಷಣ ಬರ್ತಾಯಿದ್ದೀನಿ ಅಂತ ಹೇಳಿ, ಹಾಗಾಗಿ ಈಗ ಕಡುಬನ್ನ ಕೂಡ ಇಳಿಸ್ದೆ. ಚಿನ್ನಿ ಎಲ್ಲರಿಗೂ ತಿಂಡಿನ ಕೊಡ್ತಾ ಇದ್ದಾಳೆ. ನಾನು ಈಗ ಬಾಳೆಲೆನ ತರಿಸ್ಕೊತಾ ಇದ್ದೀನಿ, ಯಾಕೆ ಗೊತ್ತಾ, ಪಾತ್ರೆ ತೊಳೆಯೋದು ರಾಶಿ ರಾಶಿ ಆಗಿಬಿಡುತ್ತೆ, ಹಾಗಾಗಿ ಬಾಳೆ ಎಲೆನೇ ತರಿಸ್ಕೊತಾ ಇದ್ದೀನಿ.
Our hearts beat to the city streets. We began to feel the fire.
We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night.
ತಿಂಡಿ ಎಲ್ಲ ಆಯಿತು. ಇವಾಗ ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಡುಗೆ ಏನಪ್ಪ ಅಂದರೆ ಇವತ್ತು ದಾಲ್ ಮಾಡೋಣ ಅಂತ. ನಾನು ಯಾವಾಗಲೂ ಅಷ್ಟೇ ಪುತ್ರನ್ ಬಂದಾಗ ಅವಳಿಗೆ ಸ್ವಲ್ಪ ದಾಲ್ ಮಾಡೋದೇ ಜಾಸ್ತಿ, ಹಾಗಾಗಿ ಇವತ್ತು ನಮಗೂ ಎಲ್ಲರಿಗೂ ದಾಲ್ ಮಾಡೋಣ ಅಂತ ದಾಲ್ನ ಮಾಡ್ತಾಯಿದ್ದೀನಿ. ಜಸ್ಟ್ ಹಾಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅಂದರೆ ಬೆಣ್ಣೆ ಹಾಕಿಬಿಟ್ಟು ಒಣಮೆಣಸು, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದೆ. ಆನಂತರ ಬೇಯಿಸಿರೋ ಬೇಳೆನ ಇದಕ್ಕೆ ಹಾಕಿ ಒಂಚೂರು ಉಪ್ಪು ಹಾಕಿದ್ರೆ ದಾಲ್ ರೆಡಿ ಆಗುತ್ತೆ. ತುಂಬ ಸಿಂಪಲಾಗಿ ಮಾಡಿದೆ. ಹಾಂ, ಟೊಮೆಟೊ ಮತ್ತು ಈರುಳ್ಳಿ ಕೂಡ ಹಾಕಿದ್ದೆ. ಕೊನೆಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ದಾಲ್ ಕೂಡ ರೆಡಿ ಆಯಿತು. ಈ ರೆಸಿಪಿ ಕೂಡ ತುಂಬ ಸಲ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನು ಯಾವಾಗಲೂ ದಾಲ್ ಮಾಡಿದಾಗ ಸ್ವಲ್ಪ ಬೆಂಡೆಕಾಯಿ ಮತ್ತು ಆಲೂ ಫ್ರೈ ಮಾಡ್ತೀನಲ್ವ, ಇದಕ್ಕೆ ಏನಂತಾರೆ ಗೊತ್ತಾ ಬೆಂಗಾಲಿಯರು ಅಂದರೆ ಅವರು ಬರೀ ಆಲೂಗಡ್ಡೆದು ಮಾಡ್ತಾರೆ, ನಾನು ಇದಕ್ಕೆ ಬೆಂಡೆಕಾಯಿ ಹಾಕ್ತೀನಿ. ಇದು ನಮ್ಮ ಮನೆಯವರು ಹೇಳ್ಕೊಟ್ಟಿರೋದು ನನಗೆ, ಆಲೂ ಭುಜಿಯಾ ಅಂತ ಹೇಳ್ತಾರಂತೆ. ನಾನು ಒಂದಿನ ಬರೀ ಆಲೂಗಡ್ಡೆದೇ ಮಾಡಿ ನೋಡ್ತೀನಿ ಅದು ಹೇಗಿರುತ್ತೆ ಅಂತ. ಚಿನ್ನಿ ಅದೇ ಹೇಳ್ತಾಯಿದ್ಲು, ಮಮ್ಮಿ ಇದಕ್ಕೆ ಆಲೂ ಭುಜಿಯಾ ಅಂತಾರೆ, ಅಂದರೆ ಇದಕ್ಕೆ ನೀನು ಬೆಂಡೆಕಾಯಿ ಹಾಕಬೇಡ ಅಂತ ಹೇಳಿದ್ರು. ನಮ್ಮನೆಗೆ ಸ್ವಲ್ಪ ಬೆಂಡೆಕಾಯಿ ಎಲ್ಲರಿಗೂ ಇಷ್ಟ, ಹಾಗಾಗಿ ಇದನ್ನು ಮಾಡಿದೆ. ಇವತ್ತು ಪುತ್ರನಿಗೆ ಬೆಂಡೆಕಾಯಿ ಬಜ್ಜಿ ಮಾಡಿಕೊಟ್ಟಿಲ್ಲ, ಇದನ್ನೇ ತಿನ್ನು ಹೆಂಗಿರುತ್ತೆ ನೋಡು, ಅದ್ರ ಜೊತೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ತುಂಬಾ ಚೆನ್ನಾಗಾಗಿತ್ತು. ಜಸ್ಟ್ ಇದು ಬರೀ ಒಗ್ಗರಣೆ ಹಾಕೋದಷ್ಟೇ. ಆಮೇಲೆ ಬೆಂಡೆಕಾಯಿ ಒಂದು ಸ್ವಲ್ಪ ಫ್ರೈ ಮಾಡಿ ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಹಾಕಿಬಿಟ್ಟು ಆಲೂಗಡ್ಡೆನ ಈ ಥರ ಉದ್ದುದ್ದ ಹೆಚ್ಚಿ ಹಾಕಿದ್ರೆ ಸೂಪರಾಗಿರುತ್ತೆ. ಸಣ್ಣ ಕೂಡ ಕಟ್ ಮಾಡಿ ಹಾಕ್ಬೋದು, ಹೀಗೂ ಕೂಡ ಹಾಕ್ಬೋದು. ಆ ಚಮಚಕ್ಕೆ ಹತ್ತಿರುತ್ತಲ್ವ, ಅದು ನಮ್ಮ ಚಿನ್ನಿಗೆ ಭಾಳ ಇಷ್ಟ. ಆ ಸೀದೋಗಿರೋಂಥದ್ದನ್ನು ಜಾಸ್ತಿ ತಿಂತಾಳೆ. ನೋಡಿ, ಆಲೂ ಭುಜಿಯಾ ಕೂಡ ರೆಡಿ ಆಯಿತು. ಇವತ್ತು ಹೊಸ ಹೆಸರಿಟ್ಟಿದ್ದೀನಿ, ಆಲೂ ಬೆಂಡಿ ಫ್ರೈ ಅಂತಿದೆ ಗೊತ್ತಾ, ಇವತ್ತು ಆಲೂ ಭುಜಿಯಾ ಅಂತ ಇದ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟ ಇದೆ ದಾಲ್ ಮತ್ತು ಆಲೂ ಭುಜಿಯಾ, ಹಾಗೆಯೇ ಹಪ್ಪಳನ ಸ್ವಲ್ಪ ಸುಟ್ಕೊಂಡಿದ್ವಿ. ಉದ್ದಿನ ಹಪ್ಪಳ ಕರಿಬೇಕು, ಇದು ಚೆನ್ನಾಗಿರುತ್ತೆ. ನಾನಿವತ್ತು ಹಾಗೆ ಸುಟ್ಟು ಕೊಟ್ಟೆ ಮಕ್ಕಳಿಗೆಲ್ಲ. ತುಂಬ ಮಳೆ ಬರ್ತಾಯಿತ್ತಲ್ವ, ಪಾಪ ಕಾಗೆ ಬಂದು ನಮ್ಮ ಕಿಟಕಿ ಮೇಲೆ ಕುತ್ಕೊಂಡಿತ್ತು. ನನಗೆ ಅದು ನೋಡಿದ್ರೆ ಪಾಪ ಅಂತ ಅನ್ನಿಸ್ತಾ ಇತ್ತು. ಎಷ್ಟು ಕಷ್ಟ ನೋಡಿ ಜೀವನ, ನಾವು ಅಂದ್ಕೊತೀವಿ ಎಷ್ಟು ಸುಲಭ ಅಂತ, ಆದರೆ ಪ್ರಾಣಿ ಪಕ್ಷಿಗಳ ಜೀವನ ಇದೆಯಲ್ಲ ತುಂಬ ಕಷ್ಟ. ಅಷ್ಟೇ, ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.